ಕೈಗಾರಿಕೆಗಳನ್ನ ಮಾಡುವಂತ ಪ್ರಯತ್ನ ಆಗ್ಲಿಲ್ಲ. ನಾವು ಬರೀ ಹತ್ತು ತಿಂಗಳಾಯ್ತು ಬಂದು. ನಾನು ಹಿಂದೆ ಚಿಂತಾಮಣಿಯಲ್ಲಿ ಸಾವಿರದ ಮುನ್ನೂರು ಎಕರೆ ಗುರುತಿಸಿದ್ವಿ, ಆದ್ರೆ ಹತ್ತು ವರ್ಷ ನಾನು ಸೋತಿದ್ದಕ್ಕೆ ಯಾವುದೂ ಅಲ್ಲಿ ಮುಂದೆ ಬರಲಿಲ್ಲ. ಈಗ ಅಲ್ಲಿ ಸಮಸ್ಯೆಗಳು ಉದ್ಭವ ಆಯ್ತು. ಡೀಮ್ಡ್ ಫಾರೆಸ್ಟ್ ಅಂತೇಳಿ ಅರಣ್ಯ ಇಲಾಖೆಗೆ ಸುಮಾರು ಒಂದು ಐನೂರು ಎಕರೆ ಸೇರುವಂತ ಪರಿಸ್ಥಿತಿ ಆಯ್ತು ಎರಡು ಕೈಗಾರಿಕೆ ಪ್ರದೇಶದಲ್ಲಿ. ಆದ್ರೂ ಮೊನ್ನೆ ಒಂದು ಐನೂರ ಅರವತ್ತು ಎಕರೆ ಮತ್ತೆ ಹೆಚ್ಚುವರಿಯಾಗಿ ಕೈಗಾರಿಕೆಗಳನ್ನ ಮಾಡೋದಕ್ಕೆ ನಿಗದಿ ಮಾಡಿದೀವಿ. ಬಾಗೇಪಲ್ಲಿಯಲ್ಲಿ ಸುಮಾರು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ಆಗಿರ್ಲಿಲ್ಲ. ಈಗ ಅಲ್ಲಿ ನಮ್ಮ ಶಾಸಕರು ಸುಬ್ಬಾರೆಡ್ಡಿ ಅವರು ನಾವು ಸೇರಿ ಈಗ ಅಲ್ಲಿ ಕೂಡ ಕೈಗಾರಿಕೆಗಳು ಬಾಗೇಪಲ್ಲಿಯಲ್ಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ನೀವು ಬೆಂಗಳೂರಿನ ನಮ್ಮ ಜಂಗಮಕೋಟೆ ಹೋಬಳಿ ಏನಿದೆ, ಬೆಂಗಳೂರಿಗೆ ಬಹಳ ಏರ್ಪೋರ್ಟ್ಗೆ ಬಹಳ ಸಮೀಪ ಇರ್ತಕ್ಕಂಥದ್ದು. ನಾವೀಗ ಅಲ್ಲಿ ಎರಡೂವರೆ ಸಾವಿರ ಎಕರೆ ಜಂಗಮಕೋಟೆ ಹತ್ರ ಗುರುತಿಸಿದೀವಿ ಕೈಗಾರಿಕೆಗಳು ಮಾಡೋದಕ್ಕೆ. ಎರಡೂವರೆ ಸಾವಿರ ಇಡೀ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಜಾಗವನ್ನ ಗುರುತಿಸಿಲ್ಲ, ಇಷ್ಟು ದೊಡ್ಡ ಮಟ್ಟದ ಜಾಗವನ್ನ ಗುರುತಿಸಿದೀವಿ. ಈಗಾಗಲೇ ಕಮಿಟಿ ಬೋರ್ಡ್ ಅಲ್ಲಿ ಪಾಸ್ ಆಗಿದೆ. ಚುನಾವಣೆ ಇದು ನಮ್ಮ ನೀತಿ ಸಂಹಿತೆ ಮುಗಿದ ಮೇಲೆ ಎಲ್ಲರಿಗೂ ಅದನ್ನ ಎಲ್ಲ ಬೇರೆ ಪ್ರಕ್ರಿಯೆಗಳು ಮಾಡ್ತೀವಿ. ಒಳ್ಳೆ ಕೈಗಾರಿಕೆಗಳನ್ನ ತರುವಂತ ಪ್ರಯತ್ನ ಮಾಡಿ ಇವತ್ತು ಜಿಲ್ಲೆಯ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಸಂಖ್ಯಾತ ಯುವಕ ಯುವತಿಯರು, ವಿದ್ಯಾವಂತರು ಅವಿದ್ಯಾವಂತರು ಯಾರಿದ್ದಾರೆ, ನೇರವಾಗಿ ಮತ್ತು ಪರೋಕ್ಷವಾಗಿ ಅವರಿಗೆ ಉದ್ಯೋಗಗಳು ಸಿಗುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಇದು ನಮ್ಮ ಹತ್ತು ತಿಂಗಳಲ್ಲಿ ನಾವು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಾವು ಮಾಡಿರ್ತಕ್ಕಂಥ ಪ್ರಯತ್ನಗಳು. ಇವತ್ತು ತಮಗೆ ಗೊತ್ತಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಹೈಟೆಕ್ ಸಿಲ್ಕ್ ಮಾರ್ಕೆಟ್ ಅನ್ನ ನಿಮ್ ಚ- ನಮ್ಮ ಶಿಡ್ಲಘಟ್ಟದಲ್ಲಿ ಮಾಡುವಂತದ್ದಾಗಿದೆ. ಕಳೆದ ಬಾರಿ ಎಪ್ಪತ್ತೈದು ಕೋಟಿ ಕೊಟ್ಟಿದ್ರು, ಈಗ ಮತ್ತೆ ಕೂಡ ಇನ್ನು ಎಪ್ಪತ್ತೈದು, ಒಟ್ಟು ನೂರೈವತ್ತು ಕೋಟಿಯಲ್ಲಿ ಇವತ್ತು ಶಿಡ್ಲಘಟ್ಟದಲ್ಲಿ ಹೈಟೆಕ್ ಸಿಲ್ಕ್ ಮಾರ್ಕೆಟ್ ಅನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಮತ್ತೆ ಒಳಚರಂಡಿ ವ್ಯವಸ್ಥೆಗೆ ಸುಮಾರು ಮೂವತ್ತು ಕೋಟಿಗಳನ್ನ ನಮ್ಮ ಬೈರತಿ ಸುರೇಶ್ ಅವರು ಕೊಟ್ಟಿದ್ದಾರೆ. ಇನ್ನು ಇತರ ಅಥವಾ ಹಲವಾರು ಕಾರ್ಯಕ್ರಮಗಳನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದರಿಂದ ಇವೆಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಆಗ್ತಾ ಇರ್ತಕ್ಕಂಥದ್ದು ತಮ್ಮ ಗಮನದಲ್ಲಿ ಇರ್ಲಿ ಅಂತಕ್ಕಂಥ ಕೈಗಾರಿಕೆಗಳನ್ನ ಮಾಡುವಂತ ಪ್ರಯತ್ನ ಆಗ್ಲಿಲ್ಲ. ನಾವು ಬರೀ ಹತ್ತು ತಿಂಗಳಾಯ್ತು ಬಂದು. ನಾನು ಹಿಂದೆ ಚಿಂತಾಮಣಿಯಲ್ಲಿ ಸಾವಿರದ ಮುನ್ನೂರು ಎಕರೆ ಗುರುತಿಸಿದ್ವಿ, ಆದ್ರೆ ಹತ್ತು ವರ್ಷ ನಾನು ಸೋತಿದ್ದಕ್ಕೆ ಯಾವುದೂ ಅಲ್ಲಿ ಮುಂದೆ ಬರಲಿಲ್ಲ. ಈಗ ಅಲ್ಲಿ ಸಮಸ್ಯೆಗಳು ಉದ್ಭವ ಆಯ್ತು. ಡೀಮ್ಡ್ ಫಾರೆಸ್ಟ್ ಅಂತೇಳಿ ಅರಣ್ಯ ಇಲಾಖೆಗೆ ಸುಮಾರು ಒಂದು ಐನೂರು ಎಕರೆ ಸೇರುವಂತ ಪರಿಸ್ಥಿತಿ ಆಯ್ತು ಎರಡು ಕೈಗಾರಿಕೆ ಪ್ರದೇಶದಲ್ಲಿ. ಆದ್ರೂ ಮೊನ್ನೆ ಒಂದು ಐನೂರ ಅರವತ್ತು ಎಕರೆ ಮತ್ತೆ ಹೆಚ್ಚುವರಿಯಾಗಿ ಕೈಗಾರಿಕೆಗಳನ್ನ ಮಾಡೋದಕ್ಕೆ ನಿಗದಿ ಮಾಡಿದೀವಿ. ಬಾಗೇಪಲ್ಲಿಯಲ್ಲಿ ಸುಮಾರು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ಆಗಿರ್ಲಿಲ್ಲ. ಈಗ ಅಲ್ಲಿ ನಮ್ಮ ಶಾಸಕರು ಸುಬ್ಬಾರೆಡ್ಡಿ ಅವರು ನಾವು ಸೇರಿ ಈಗ ಅಲ್ಲಿ ಕೂಡ ಕೈಗಾರಿಕೆಗಳು ಬಾಗೇಪಲ್ಲಿಯಲ್ಲಿ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಆದ್ರೆ ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ನೀವು ಬೆಂಗಳೂರಿನ ನಮ್ಮ ಜಂಗಮಕೋಟೆ ಹೋಬಳಿ ಏನಿದೆ, ಬೆಂಗಳೂರಿಗೆ ಬಹಳ ಏರ್ಪೋರ್ಟ್ಗೆ ಬಹಳ ಸಮೀಪ ಇರ್ತಕ್ಕಂಥದ್ದು. ನಾವೀಗ ಅಲ್ಲಿ ಎರಡೂವರೆ ಸಾವಿರ ಎಕರೆ ಜಂಗಮಕೋಟೆ ಹತ್ರ ಗುರುತಿಸಿದೀವಿ ಕೈಗಾರಿಕೆಗಳು ಮಾಡೋದಕ್ಕೆ. ಎರಡೂವರೆ ಸಾವಿರ ಇಡೀ ಜಿಲ್ಲೆಯಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಜಾಗವನ್ನ ಗುರುತಿಸಿಲ್ಲ, ಇಷ್ಟು ದೊಡ್ಡ ಮಟ್ಟದ ಜಾಗವನ್ನ ಗುರುತಿಸಿದೀವಿ. ಈಗಾಗಲೇ ಕಮಿಟಿ ಬೋರ್ಡ್ ಅಲ್ಲಿ ಪಾಸ್ ಆಗಿದೆ. ಚುನಾವಣೆ ಇದು ನಮ್ಮ ನೀತಿ ಸಂಹಿತೆ ಮುಗಿದ ಮೇಲೆ ಎಲ್ಲರಿಗೂ ಅದನ್ನ ಎಲ್ಲ ಬೇರೆ ಪ್ರಕ್ರಿಯೆಗಳು ಮಾಡ್ತೀವಿ. ಒಳ್ಳೆ ಕೈಗಾರಿಕೆಗಳನ್ನ ತರುವಂತ ಪ್ರಯತ್ನ ಮಾಡಿ ಇವತ್ತು ಜಿಲ್ಲೆಯ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಸಂಖ್ಯಾತ ಯುವಕ ಯುವತಿಯರು, ವಿದ್ಯಾವಂತರು, ಅವಿದ್ಯಾವಂತರು ಯಾರಿದ್ದಾರೆ, ನೇರವಾಗಿ ಮತ್ತು ಪರೋಕ್ಷವಾಗಿ ಅವರಿಗೆ ಉದ್ಯೋಗಗಳು ಸಿಗುವಂತ ಒಂದು ಕೆಲಸವನ್ನ ಮಾಡ್ತೀವಿ. ಇದು ನಮ್ಮ ಹತ್ತು ತಿಂಗಳಲ್ಲಿ ನಾವು ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಾವು ಮಾಡಿರ್ತಕ್ಕಂಥ ಪ್ರಯತ್ನಗಳು. ಇವತ್ತು ತಮಗೆ ಗೊತ್ತಿದೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಹೈಟೆಕ್ ಸಿಲ್ಕ್ ಮಾರ್ಕೆಟ್ ಅನ್ನ ನಿಮ್ ಚ- ನಮ್ಮ ಶಿಡ್ಲಘಟ್ಟದಲ್ಲಿ ಮಾಡುವಂತದ್ದಾಗಿದೆ. ಕಳೆದ ಬಾರಿ ಎಪ್ಪತ್ತೈದು ಕೋಟಿ ಕೊಟ್ಟಿದ್ರು, ಈಗ ಮತ್ತೆ ಕೂಡ ಇನ್ನು ಎಪ್ಪತ್ತೈದು, ಒಟ್ಟು ನೂರೈವತ್ತು ಕೋಟಿಯಲ್ಲಿ ಇವತ್ತು ಶಿಡ್ಲಘಟ್ಟದಲ್ಲಿ ಹೈಟೆಕ್ ಸಿಲ್ಕ್ ಮಾರ್ಕೆಟ್ ಅನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ. ಮತ್ತೆ ಒಳಚರಂಡಿ ವ್ಯವಸ್ಥೆಗೆ ಸುಮಾರು ಮೂವತ್ತು ಕೋಟಿಗಳನ್ನ ನಮ್ಮ ಬೈರತಿ ಸುರೇಶ್ ಅವರು ಕೊಟ್ಟಿದ್ದಾರೆ. ಇನ್ನ ಇತರ ಅಥವಾ ಹಲವಾರು ಕಾರ್ಯಕ್ರಮಗಳನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದೇವೆ. ಅದರಿಂದ ಇವೆಲ್ಲ ನಮ್ಮ ಸರ್ಕಾರ ಬಂದ ಮೇಲೆ ಆಗ್ತಾ ಇರ್ತಕ್ಕಂಥದ್ದು ತಮ್ಮ ಗಮನದಲ್ಲಿ ಇರ್ಲಿ ಅಂತ.